ಅಂಬುಜಿ, ನನ್ನ ಮಾತು ಕೇಳೆ ಅಲ್ಲೇ. ಜನ ಈ ಲಗ್ನ ಪತ್ರಿಕೆ ಎತ್ಕೊಂಡೋಗಿ ಒಳಗಿಕ್ ಬಿಡೋಗಮ್ಮ. ಅದು ಅಲ್ಲಿದ್ದಷ್ಟೊತ್ತು ಅವಳು ಅಳ್ತಾಳೆ. ಹೋಗು ಲೇ, ದೂರ ನಿಂತ್ಕೊಳ್ಳೆ. ಅದೇನು ಅದಕ್ಕೆ ಹೊರ್ಕೊಂಡು ಅಳ್ತಾ ಇದೀಯಾ? ಇದ್ಯಾವುದು ಕಾರ್ ಬಂತು?
ಡಾರ್ಲಿಂಗ್, ಯಾಕೆ ಅಳ್ತಾ ಇರೋದು? ಅದ್ಯಾರಪ್ಪ ನನ್ನ ಡಾರ್ಲಿಂಗ್ ಕಣ್ಣೊಳಗೆ ನೀರು ಹಾಕ್ಸ್ತಾ ಇರೋದು? ಏನ್ ಮಾಡ್ದೆ ಚಿನ್ಕುಳ್ಳಿ ನೀನು? ಏನಾಯ್ತು ಡಾರ್ಲಿಂಗ್, ಯಾಕೆ ಅಳ್ತಾ ಇರೋದು?
ಲಗ್ನ ಪತ್ರಿಕೆಗೆ ನನ್ನ ಹೆಸರೇ ಹಾಕಿದಿಲ್ಲ.
ಲಗ್ನ ಪತ್ರಿಕೆ ಒಳಗೆ ನಿನ್ನ ಹೆಸರು ಹಾಕ್ಸಿಲ್ಲ? ಓಹೋ, ನಿನ್ನ ಹೆಸರು ಇಲ್ಲ ಅಂತಂದ್ರೆ ಅಷ್ಟೇ, ಎಲ್ಲ ವಾಪಸ್ ತಗೊಂಡೋಗಿ ಹೊಸ ಇನ್ವಿಟೇಷನ್ ಮಾಡಿಸ್ತಾ ಇರೋದೆ.
ಅಯ್ಯೋ, ಏನು ಬೇಡ ಕಲ್ದಿರಪ್ಪ, ಎಲ್ಲ ನಾವು ಒಕ್ಕಂಡ್ಲೆ.
ಏನೇ ಪಟಾಕಿ, ಏನ್ ಮಾಡಿರೋದು ನೀನು? ಹಾ ವೀರಾಂಬುಜಿ, ಈ ಕಡೆಗೆ ಬಾ, ನಾನು ನೋಡ್ತೀನಿ ಬಾ. ಶಾನುಭೋಗರು ಶ್ರೀಮತಿ ಅಂಬುಜಿ ಮತ್ತು ಶ್ರೀಮತಿ ಅಯ್ಯೋ, ನಿನ್ನ ಹೆಸರೇ ಫಸ್ಟ್ ಐತೆ, ನನ್ನ ಹೆಸರು ಅದ. ಮತ್ತೆ ಇಲ್ಲ ಅಂತ ಹೇಳ್ದಲ್ಲ ಸುಪ್ನಾತಿ. ನಿನ್ನ ಹೆಸರು ಹಾಕಿಲ್ಲ ಅಂತಂದ್ರೆ ಹಾಕಿತಾ? ಹಾ, ಯಾಕೆ ಅಳ್ತಾ ಇರೋದು ಇವಾಗ ನೀನು? ನಿನ್ನ ಹೆಸರೇ ಫಸ್ಟ್ ಐತೆ ನೋಡು, ಅಂಬುಜಿ ಅಂತ. ಅಯ್ಯೋ, ಒಳ್ಳೆ ಅಂಬುಜಿ. ಅದಕ್ಕೆ ಹೇಳೋದು ನಾಲ್ಕು ಅಕ್ಷರ ಕಲಿಬೇಕು ಅಂತ. ಅದೇನೋ ನಿಜವೇ ಬಿಡಪ್ಪ. ಇನ್ಮೇಲೆ ಮದುವೆ ಮುಗಿದ್ಮೇಲೆ ಸಾಯಂಕಾಲ ಹೊತ್ತು ನಂಕ ಹೇಳ್ಕೊಡಪ್ಪ. ಹ್ಞೂ, ಹಿಂಗೆ ಮೋಸ ಮಾಡ್ಬಿಡ್ತಾಳೆ ನೋಡವಳು, ಎಂತ ಮೋಸ ಮಾಡ್ಬಿಟ್ಲು ನಂಗೆ. ಆವಾಗಿಂದ ಹತ್ತು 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 ತಲೆನೇ ನೋವೆತ್ಕೊಂಡ್ಬಿಡ್ತು ನಂಕ.
ಅಯ್ಯಲ್ಲೇ ಜಾನುವ, ಎಂತ ಕೆಲಸ ಮಾಡ್ಬಿಟ್ಟೆ?
ನಿನ್ನ ಹೆಸರು ಹಾಕಿಲ್ಲ ಅಂತಂದ್ರೆ ಮದುವೆ ನಡೀತದಾ? ಹಾ?
ಜಾನು, ಈ ಲಗ್ನ ಪತ್ರಿಕೆ ಎತ್ಕೊಂಡು ಒಳಕ್ ನಡಿ.
ಇದೇನಪ್ಪ, ಫೋನ್ ಇಲ್ಲ ಏನಿಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? 8ನೇ ತಾರೀಕೆ ಬರಬೇಕಾಗಿತ್ತು, ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟೆ.
ಎಲ್ಲಪ್ಪ ಬ್ಯಾಗುಗಳು?
ಜಾಸ್ತಿ ಲಗೇಜ್ ಇತ್ತಲ್ಲ ಅಜ್ಜಿ, ಅದಕ್ಕೆ ಬುಧವಾರ ದಿವಸ ಬರುತ್ತೆ ಲಗೇಜು, ಏನೂ ತಂದಿಲ್ಲ.
ಇವಾಗ ನೀನು ಬಂದ್ಬಿಟ್ಟಲ್ಲಪ್ಪ, ಮತ್ತೆ ಬ್ಯಾಗುಗಳು?
ಇಲ್ಲ, ಪರವಾಗಿಲ್ಲ, ಲೇಟಾಗಿ ಬರುತ್ತೆ, ಅದು ಕಾಮನ್ನು. ನಾನು ಎಲ್ಲ ಲಗೇಜು ಪ್ಯಾಕ್ ಮಾಡಿದ್ನಲ್ಲ ಅಜ್ಜಿ, ಒಂದು ಐದಾರು ಬ್ಯಾಗ್ ಆಗಿತ್ತು, ಅದಕ್ಕೆ ಬುಧವಾರ ಬರುತ್ತೆ.
ಹಂಗಾದ್ರೆ ನೀನು ಹೋಗೋಷ್ಟಿಲ್ಲಪ್ಪ?
ಹ್ಞೂ, ಇಲ್ಲ ಅಜ್ಜಿ, ಇನ್ನು ಹೋಗೋಷ್ಟಿಲ್ಲ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಎಕ್ಸಾಮ್ ಬರೆಯೋಣ ಅಂತ. ಹ್ಞೂ, ಅಣ್ಣ ಹೆಂಗೆ ಹೇಳ್ತಾನೋ ಹಂಗೆ. ಅದನ್ನೇ ಕಂಟಿನ್ಯೂ ಮಾಡು ಅಂದರೆ PhDನೇ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಯಾವುದಾದ್ರೂ ಎಕ್ಸಾಮ್ ಬರಿತೀನಿ.
ಎಕ್ಸಾಮ್ ಅಂದರೆ ಏನಪ್ಪ? ನಮಗೆಲ್ಲ ಯಾರು ಹೇಳೋದೇ ಇಲ್ಲ. ಅದೇನಂತ ನಮಗೂ ಅಷ್ಟು ಹೇಳಪ್ಪ, ನಾವು ತಿಳ್ಕೊಂತೀರಿ.
ಎಕ್ಸಾಮ್ ಅಂದರೆ KAS, KPS, ಅಂದರೆ ತಹಸೀಲ್ದಾರು, ಆ ಥರ ಎಕ್ಸಾಮ್ ಎಲ್ಲ ಬರೆಯೋದು.
ಓ, ತಹಸೀಲ್ದಾರು ಸಿಂಚು ಅವ್ರ ಯಜಮಾನವನಲ್ಲ, ಅದು ತಾನೇ?
ಹೌದು ಹೌದು.
ಅದೇ ಬತ್ಬಿಡಪ್ಪ. ಹ್ಞೂ, ಅದೇ ಬತ್ಬಿಡುವ. ನೀನು ಇಲ್ಲೇ ಇದ್ಕೊಂಡು ಇಲ್ಲೇ ನಮ್ಮ ಮನೆ ಕಡೆ ಹಂಗೆ ನೋಡಪ್ಪ. ನಿಮ್ಮ ತಾತನಿಗೂ ವಯಸ್ಸಾಗ್ಬಿಟ್ಟು ಆತು. ಆ ಅಪ್ಪನ್ಕರಷ್ಟು ರೆಸ್ಟ್ ಬೇಡೇನಪ್ಪ ಪಾಪ? ಹಾಂ, ಆವತ್ತಿನಿಂದ ಎಲ್ಲ ಜವಾಬ್ದಾರಿ ತಲೆ ಮೇಲೆ ಹಾಕೊಂಡೆ ತಿರುಗ್ತಾವನೆ.
ರೆಸ್ಟ್ ಕೊಡ್ಬೇಕಪ್ಪ ಅಪ್ಪನ್ಕ.
ರೆಸ್ಟ್ ಕೊಡ್ತೀನಿ. ಸರೋಜಮ್ಮನು ಇನ್ಮೇಲೆ ಇಲ್ಲೇ ಇರ್ತಾಳೆ.
ಅಲ್ಲಿ ಬೆಂಗಳೂರಾಗ?
ಅದನ್ನೆಲ್ಲ ನಾನು ನೋಡ್ಕೊತೀನಿ. ಇಲ್ಲ ನಾನೇ ನೋಡ್ಕೊತೀನಿ ಅನ್ನಂಗಿದ್ರೆ ಆಯಮ್ಮನ ನೋಡ್ಕೊಳ್ಳಿ, ಇಲ್ಲ ಅಂತಂದ್ರೆ ನಾನೇ ನೋಡ್ಕೊತೀನಿ.
ಓ ಸರಪ್ಪ ಸರಿ. ಅವಳು ರೊಸ್ ಜಾಗಲ್ ಗಂಟಿ ಅಲ್ಲೇ ಇರ್ಲಿ, ಸುಮ್ಮನೆ ಇರಪ್ಪ.
ಸರಿ ಅಜ್ಜಿ ಆಯಿತು. ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು ತಟ್ಟೆ ಬತ್ತೈತೆ ಅಂತ. <laughs> ಕಳ್ಳ ನನ್ನ ಮಗನೇ, ನಾಯಿ ಕಣ್ಣು ಗೂಬೆ ಕಣ್ಣು, ಹಾಂ ಕಾಕಿ ಕಣ್ಣು. ಅಮ್ಮ ಇನ್ನೊಂದ್ಸರಿ ಹೇಳು. ನಾಯಿ ಕಣ್ಣು, ಗೂಬೆ ಕಣ್ಣು, ನರಿ ಕಣ್ಣು. Stop stop. ನಾಯಿ ಅಂತಂದರೆ ಕಾಲಭೈರೇಶ್ವರ ಆಯಿತಾ? ಗೂಬೆ ಅಂತಂದರೆ ಮಹಾಲಕ್ಷ್ಮಿ ಸ್ವರೂಪ ಆಯಿತಾ? ನರಿ ಅಂತಂದರೆ ನೀನು ಎಲ್ಲರ ಮನೆಯಲ್ಲೂ ನೋಡಿರ್ಬೇಕಲ್ಲಮ್ಮ ಎರಡು ನರಿ ಫೋಟೋ, ಹಾಂ ಹಾಕಿ ಅದಕ್ಕೆ ಪೂಜೆ ಮಾಡ್ತಾರೆ. ನಿನ್ಗೆ ಗೊತ್ತಿಲ್ವಾ ಆ ವಿಷಯ? ಸುಮಾರು ಜನ ಮನೆಗೆ ನೋಡಿದ್ದೀನಪ್ಪ, ಎರಡು ನರಿ ಫೋಟೋಕ ಪೂಜೆ ಮಾಡ್ತಾರೆ. ಮತ್ತೆ ಅವು ಕಣ್ಣು ನನ್ನ ಮೇಲೆ ಬೀಳೋದು ಬೇಡ ಅಂತೀರಲ್ಲ, ಇದು ನ್ಯಾಯನಾ? ಹಾಂ
ನೋಡ್ತೇನೆ, ಎಷ್ಟು ಕಲ್ಕ ಬಂದವನೆ.
ನಾಯಿ ಕಾಲಭೈರೇಶ್ವರ, ಗೂಬೆ ಲಕ್ಷ್ಮೀ ಸ್ವರೂಪ, ನರಿ ಅದನ್ನೂ ಅಷ್ಟೇ ದೇವರಂತ ಪೂಜೆ ಮಾಡ್ತಾರೆ. ಅವರೆಲ್ಲರ ಕಣ್ಣು ನನ್ನ ಮೇಲೇನೆ ಇರಲಿ ಆಯ್ತಾ? ಏನೋ ಮಾಡಪ್ಪ, ನಿಮ್ಮಷ್ಟು ಓದಿಲ್ಲ ನಾವು. <laughs> ಒಳ್ಳೆ ಅಮ್ಮ ನೀನು. ಆರ್ತಿ ಏನೋ ಮಾಡ್ಲಾ? ಅದಕ್ಕೂ ಏನಾದರೂ ಒಂದು ಹೇಳ್ತೀಯಾ? ಏ ಮಾಡೆ ಮಾಡೆ ಆ ಮಗುಗ. ಓ ಹ್ಞೂ ನಡಿಯಪ್ಪ, ಆಚೆ ಚೆಲ್ಬಿಟ್ಟು ಬರ್ತೀನಿ. ಅಜ್ಜಿ, ಅಂಬುಜಿ ಅಣ್ಣಲ್ಲಿ
ಏನೋ ಮದುವೆ ಸರ್ಕಾಕೊಂಬರಕ್ಕೆ ಹೋಗಿರ್ಬೇಕಪ್ಪ. ಚೌಟ್ರಿ ಹತ್ರಕ್ಕೆ ಏನೋ ಹೋದ್ನೋ ಏನೋ.
ನಿಮ್ಮ ತಾತ ಫೋನ್ ಮಾಡಿಲ್ಲೇನಾ? ಇಲ್ಲ ಅಂಬುಜಿ, ಫೋನ್ ಮಾಡಿಲ್ಲ.
ಹ್ಞೂ ಸರಿ ನಡಿಯಪ್ಪ, ಏನೋ ಒಂಚೂರು ತಿನ್ನಿ ಅಂತೆ.
ಸರಿ ನಡಿ ಅಜ್ಜಿ, ನಾನು ಬರ್ತೀನಿ, ಒಂಚೂರು ಫೋನ್ ಮಾಡಬೇಕು. ಹ್ಞೂ ಸರಪ್ಪ. ಅಮ್ಮ ಹೆಂಗಿದೆಯಮ್ಮ? ಚೆನ್ನಾಗಿದ್ದೀನಪ್ಪ. ನನಗೇನಪ್ಪ ಕಮ್ಮಿ? ಹಾಂ ನನಗೇನು ಕಮ್ಮಿ? ಬಂಗಾರದಂಥ ಮಕ್ಕಳಿದ್ದೀರಾ, ಬಂಗಾರಕ್ಕಿಂತ ಹೆಚ್ಚಾದಂಥ ಸಂಸಾರ ಅದೇ. ನಾನು ನೆಮ್ಮದಿಯಾಗೇ ಇದ್ದೀನಪ್ಪ. ಅಮ್ಮ ನಿಂಗೇನಾದರೂ ಗಿಫ್ಟ್ ಕೊಡ್ಬೇಕಂತ ನಂಗೆ ಆಸೆನಮ್ಮ. ನಿಂಗೆ ಏನು ಬೇಕು ಅಂತ ಕೇಳಮ್ಮ. ಯಾವತ್ತೂ ನೀನು ನನ್ನನ್ನೇನು ಕೇಳಿಲ್ಲ. ನಾನು ಏನು ಕೇಳಿದ್ರು ಕೊಡ್ತೀಯ ಮಗನೇ? ಹ್ಞೂ ಕೇಳು. ಕಾರುಣ್ಯ ನಮ್ಮ ಮನೆ ಸೊಸೆ ಆಗ್ಬೇಕಪ್ಪ, ಕಾರುಣ್ಯ ನಮ್ಮ ಮನೆ ಸೊಸೆ ಆಗ್ಬೇಕಂತ ನಂಗೆ ಆಸೆ. ಅದೊಂದು ಆಸೆ ನೆರವೇರಿಸ್ಬಿಟ್ರೆ ಅಷ್ಟೇ ಸಾಕು. ಭಗವಂತನ ಎಲ್ಲ ಕೊಟ್ಟವನೆ. ಆಸೆ ಇರಬೇಕು, ದುರಾಸೆ ಇರಬಾರ್ದು, ಸಾಕು. ನಾನು ಇರೋದ್ರೊಳಗೆ ನೆಮ್ಮದಿಯಾಗಿದ್ದೀನಿ. ಅವನಿಗೊಂದು ಪೊಲೀಸ್ ಕೆಲಸ, ನೀನು ಈ ಮನೆ ಜವಾಬ್ದಾರಿ ತಗೊಂಬಿಟ್ರೆ ನಂಗೆ ಅಷ್ಟೇ ಸಾಕಪ್ಪ. ಯಾಕಂತಂದರೆ ನಿಮ್ಮ ತಾತನ ಬುದ್ಧಿ ಬಂದ ಕಾಲದಾಗಿಂದ ಎರಡು ಸಂಸಾರದ ಹೊರೆ ಒತ್ತು ಒತ್ತು ಅಪ್ಪನಿಗೂ ಸಾಕಾಗ್ಬಿಟ್ಟೈತೆ. ಇನ್ನು ಮೇಲೆ ನೀನೇ ಮುಂದೆ ನಿಂತ್ಕೊಂಡು ಸಂಸಾರ ನೋಡ್ಕೊಬೇಕಪ್ಪ. ಅಪ್ಪನ ಸ್ವಲ್ಪ ರೆಸ್ಟ್ ಕೊಟ್ಬಿಡಪ್ಪ. ಆಯಿತು ಬಿಡಮ್ಮ, ಆಯಿತು, ಖಂಡಿತ ಆ ಕೆಲಸ ಮಾಡೇ ಮಾಡ್ತೀನಿ. ಅಣ್ಣ ಇನ್ಮೇಲೆ ಆರಾಮಾಗಿ ಖುಷಿಯಾಗಿ ಓಡಾಡ್ಕೊಂಡಿರ್ಲಿ. ನಿಂಗೇನು ಬೇಡ ಅಮ್ಮ? ಕೇಳಿದ್ನಲ್ಲ ಇವಾಗ ಕಾರುಣ್ಯ ನಮ್ಮ ಮನೆ ಸೊಸೆ ಆಗ್ಬೇಕು ಅಂತ. ಅದೇ ನಿನ್ನ ಆಸೆನಾ? ಬೇರೆ ಇನ್ನೇನು ಆಸೆ ಇಲ್ಲ ನಿಂಗೆ? ಇಲ್ಲ, ಬೇರೆ ಆಸೆ ಏನೂ ಇಲ್ಲ. ತಾತಾಸ್ತು. ನಂಗೇನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ತಾತಾಸ್ತು ಅಂದಿದ ತಕ್ಷಣ ಆಗೋಯ್ತಂತಲ್ಲ. ಪ್ರಯತ್ನ ಪಡಬೇಕು. ಪ್ರಯತ್ನ ಪಡೋದು ಏನಕ್ಕೆ? ಪ್ರಯತ್ನ ಪಡೋದು ಕಾರುಣ್ಯಗೂ ಇಷ್ಟ, ನಿಮ್ಮ ಅತ್ತೆಗೂ ಇಷ್ಟ. ಹಾಂ, ಪ್ರಯತ್ನ ಪಡೋಷ್ಟೇನಿಲ್ಲ. ಅವರೆಲ್ಲರಿಗೂ ಇಷ್ಟ ಆದರೆ ರಘು ಮಾಮನ್ಗೆ ಇಷ್ಟ ಆಗ್ಬೇಕಲ್ಲ. ಯಾಕಮ್ಮ ನಗ್ತಾ ಇದ್ದಳು, ಸೈಲೆಂಟ್ ಆಗ್ಬಿಟ್ಟೆ? ಹಾಂ, ಅದೇನಪ್ಪ ಅದೇ ಬಂದಿರೋದು.
ರಘುದೇ ಬಂದಿರೋದು ತೊಂದ್ರೆನಪ್ಪ. ಅಲ್ಲ, ನೀವೆಲ್ಲ ಸೇರಿ ರಘು ಮಾಮನ್ನ ಮನೆಯಿಂದ ಆಚೆ ಹಾಕಿದ್ರಲ್ಲ, ಇದು ಸರಿನಾ? ಹಾಂ ಸರೋಜಮ್ಮ, ಸರೋಜಮ್ಮ, ಓ ಏನ್ ದೇವ್ರು, ಯಾವಾಗ ಬಂದಿದ್ದು? ಇವಾಗೆ ಬಂದಿರೋದು. ಅಲ್ಲ, ನೀವೆಲ್ಲರೂ ಸೇರ್ಬಿಟ್ಟು ಹೆಂಗ್ಸ್ರು ರಘು ಮಾಮನ ಮನೆಯಿಂದ ಆಚೆ ಹಾಕಿದ್ರಲ್ಲ, ಇದು ನ್ಯಾಯನಾ? ಅವನ ಮಕ್ಕ ಅಷ್ಟು ಬೆಂಕಿತ್ತು ಹೋಗು. ಅವನ್ಯಾಕ ಈ ಕಾಲದಾಗ ಈ ಸಾವು ಸಾಯ್ತ ಅವನ? ಹ್ಞೂ, ನೆನ್ನೆ ಸಿಕ್ಕಾಕೊಂಡ್ಬಿಡ್ತೀರಂತ ದಿಗ್ಲೆತ್ಕೊಂಡ್ಬಿಡ್ತಪ್ಪ ಅಷ್ಟೊತ್ಕ. ಸರಸ್ವತಿ ಬಂದು ನಿಮ್ಮ ಅಪ್ಪನ ಸಮಾಧಾನ ಮಾಡಿದ್ಲು. ಇಲ್ಲ ಅಂತಂದ್ರೆ ಒಂದ್ ಕಡೆಯಿಂದ ಎಲ್ಲಾರ್ಗೂ ಇತ್ತು ಸುಪ್ರಭಾತಗಳು ಬೀಳ್ಬೇಕಾಗಿತ್ತು ನಿಮ್ಮ ಮೂವರ್ಗುನು. ಇಲ್ಲ ಇಲ್ಲ, ಸರಸ್ವತಿನೇ ಕಾಪಾಡ್ಬಿಟ್ಲು. ಆಫೀಸ್ಗಳಾಗ ಏನ್ ನಡೀತಾ ಇದೋ ಏನೋ ನಂಗೇನೋ ತಿಳಿತಾ ಇಲ್ಲ. ಇಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದೀನಿ. ಮದುವೆ ಮುಗಿಸ್ಕೊಂಡು ಆರಾಮಾಗಿ ಹೋಗಿರಂತೆ, ಸುಮ್ಮನೆ ರೀ. ಇವಾಗ ನೀನ್ ಬಂದಿದ್ಯಲ್ಲ, ನಾನು ತಿರ್ಗಾ ಹೋಗ್ಬೇಕಂತೀಯಾ? ಏಕೆ ತೋಟದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಮರ್ತ್ ಕೆಳಗೆ ನಿದ್ದೆ ಮಾಡಕ್ಕ? ಹಾ, ಮರ್ತ್ ಕೆಳಗೆ ನಿದ್ದೆ ಮಾಡಕ್ಕ ಏನ್ ಬೇಕಾಗಿಲ್ಲ, ನೀವು ಅಲ್ಲೇ ಇರ್ರಿ. ಏನು ಮೇಡಮ್ ಅವ್ರು ಬಂದಿದ ತಕ್ಷಣ ಎಲ್ಲರೂ ಜಾಗ ಖಾಲಿ ಮಾಡ್ಬಿಟ್ರಲ್ಲ. ಹಲೋ, ಏನ್ ಸರ್ ಹೇಗಿದ್ದೀರಾ? ಓ ಸೊ ಸೂಪರ್, ನೀವ್ ಹೇಗಿದ್ದೀರಾ? ಬೆಟರ್. ಬೆಟರಾ? ಏಕೆ, ಏನಾಯ್ತು? ಏ ತಮಾಷೆ ಮಾಡಿದೆ ಸುಮ್ಮನೆ. ಮತ್ತೆ ಏನಮ್ಮ, ಆಫೀಸ್ ಎಲ್ಲ ರೆಡಿ ಮಾಡ್ದಾ? ಹ್ಞೂ ಮಾಡ್ತಾ ಇದ್ದೀನಿ. ಚೈತನ್ಯ ಮದುವೆ ಸ್ವಲ್ಪ ಮುಗಿದ್ಬಿಡ್ಲಿರು, ಆಮೇಲೆ ನೋಡೋಣ. ಯಾಕೆ ಆಲೋಚನೆ ಮಾಡ್ತಾ ಇದೀಯಾ? ಹಂಗೇನಿಲ್ಲ, ಸುಮ್ಮನೆ. ಎಲ್ಲಾದರೂ ಹೋಗ್ಬೇಕು ಅಂತ ಆಸೆ ಏನಾದರೂ ಇದೆಯಾ? ತಾವೆಲ್ಲಿ ಕರ್ಕೊಂಡು ಹೋಗ್ತೀರೋ? ಎಲ್ಲಿಗಾದ್ರೂ ಪಾಸ್ಪೋರ್ಟ್ ಮಾಡಿಸ್ಕೊ ಮಾಡಿಸ್ಕೊ ಅಂತ ಹೇಳಿ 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 ಸಾಕಾಯ್ತು ನನಗೆ. ಅಯ್ಯೋ, ನಿಂಗೊಂದು ಕಾಮಿಡಿ ಗೊತ್ತಾ? ಏನು? ನಮ್ಮಮ್ಮ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನೀನು ರಾಮು ಇದ್ದಾನಲ್ಲ ಅಲ್ಲಿಗೆ ಹೋಗು ಅಂತ ಹೇಳಿದ್ರು. ಇಲ್ಲ ಅಮ್ಮ ಆಗಲ್ಲ, ಫ್ಲೈಟ್ ಎಲ್ಲ ಹಚ್ಚಲ್ಲ ಅವರು ಅಂದ್ರೆ ಸೀಟ್ ಇದೆಯಲ್ಲ ಸೀಟ್ ಕೆಳಗಡೆ ಮುಚ್ಚಿಟ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾರೆ. ನನಗೆ ನಕ್ಕು ನಕ್ಕು ಸಾಕಾಗೋಯ್ತು. ಅತ್ತೆಗೆಲ್ಲ ಗೊತ್ತಿರ್ಬೇಕಲ್ಲ ಅಲ್ಲೆಲ್ಲ ರೂಲ್ಸ್ ಎಲ್ಲನೂ. ಗೊತ್ತಿಲ್ಲ ಬಿಡು ನಮ್ಮ ಅಮ್ಮನಿಗೆ. ಮತ್ತೆ ಮತ್ತೆ ಎಕ್ಸ್ಕ್ಯೂಸ್ ಮೀ, ನಾವು ಬರ್ಬೋದಾ? ಓ ಬನ್ನಿ ಬನ್ನಿ, ಆಲ್ವೇಸ್ welcome, ಬನ್ನಿ. ಏ ರಾಮಣ್ಣ, ಏನಮ್ಮ ಮದುಮಗಳು, ಏನ್ ಸಮಾಚಾರ? ಅದೇ ಅದೇ ಮದುಮಗಳ ಕಳೆ ಇವಾಗಲೇ ಎದ್ದು ಕಾಣ್ತಾ ಐತೆ ನೋಡು ರಾಮು. ಇನ್ಮೇಲೆ ಮದುಮಗಳು ನಮ್ಮ ರಾಮು ಅಣ್ಣ ಬಂದಲ್ಲ, ಇನ್ನು ಜೋಶ್ ನೋಡೋಣ ಹೆಂಗಿರುತ್ತೆ ಅಂತ. ಆಯ್ತಮ್ಮ, ನಾವು ಇಷ್ಟಿನಿಂದ ನಿಮ್ಮ ಜೊತೆ ಎಲ್ಲ ಇದ್ದು ಸಪೋರ್ಟ್ ಮಾಡಿದಾಗ ನಿಮ್ಗೆ ಜೋಶ್ ಇರಲ್ಲ, ನಿಮ್ಮ ರಾಮು ಅಣ್ಣ ಬಂದಾಗೆ ಜೋಶ್ ಅಲ್ವಾ? ಅಯ್ಯೋ ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಬೇಡಮ್ಮ, ನೀನೂ ಚೆನ್ನಾಗಿ ನೋಡ್ಕೊಂತೀಯ. ರಾಮಣ್ಣ ಬಂದಲ್ಲ ಇನ್ ಜೋಶು ಚೆನ್ನಾಗಿರುತ್ತೆ ಅಂತ ಹೇಳ್ದೆ. ಸರಿ ಬಿಡಮ್ಮ, ನಾವೆಲ್ಲ ಮಾಡಿದ್ದು ನೀರ್ನಲ್ಲಿ ಹೋಮ ಮಾಡ್ದಾಗೆ. ಕೋಪ ಮಾಡ್ಕೊಂಬಿಡ ಸುಮ್ಮನೆ ಇರು ಕಾರುಣ್ಯ. ಏ ನಾನೇನ್ ಕೋಪ ಮಾಡ್ಕೊಂಡೆ? ಸ್ವಲ್ಪ ದೂರ ದೂರ, ನಾವಿಲ್ಲೇ ಇದೀವಿ. ಸರಿ ಬನ್ರಿ, ಸಾವಿತ್ರಮ್ಮ ಕಾಫಿ ಇಟ್ಟಿದ್ರೆ ಕಾಫಿ ಕುಡಿಯೋಣ. ಏನ್ ರಾಮಣ್ಣ ಎಲ್ಲಾರನ್ನೂ ಮಾತಾಡ್ಸ್ತಾ ಇದೀಯ, ನಾನೇನ್ ಮಾತಾಡ್ಸಿಲ್ಲ? ಆಯ್ ಸ್ನೇಹ ಪುಟ್ಟಿ, ಹೆಂಗಿದೆಯೇ? ಚೆನ್ನಾಗಿದ್ದೀನಿ. ಮತ್ತೆ ಏನ್ ಸಮಾಚಾರ? ಆ ಡಿಗ್ರಿಯಲ್ಲಿ ಡುಮ್ಕಿ ಹೊಡೆದಿದ್ಯಲ್ಲ, ಏನ್ ಮುಂದೆ ಓದೋ ಪ್ರಯತ್ನ ಏನ್ ಪಡ್ಲಿಲ್ಲ? ಯಪ್ಪ, ಓದಕ್ಕಂತೂ ನಂಗೆ ಕೈಲಾಗಲ್ಲಪ್ಪ, ನಾನು ಓದೋದೇ ಇಲ್ಲ. ರಾಮಣ್ಣ ಅವಳಿಗೆ ಓದ್ಬೇಕಂದ್ರೆ ಹಿಂಸೆ, ಕುತ್ಕೊಂಡು ಫೋನ್ ನೋಡ್ತಾ ಇರು, ಇಲ್ಲ ಅಂತಂದ್ರೆ ಯಾರ ಮೇಲಾದ್ರೂ ಜಗಳ ಮಾಡು. ಈ ಕೆಲಸ ಮಾತ್ರ ಪರ್ಫೆಕ್ಟಾಗಿ ಮಾಡ್ತಾಳೆ. ಸಾಕು ಬಾಯಿ ಮುಚ್ಚೆ. ಓಹೋ, ಬಾ ರಾಮಣ್ಣ, ಕಾಫಿ ಕುಡಿಯೋಣಂತೆ. ಹ್ಮ್ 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 ನಾನು ಕೀರ್ತಿನ ಕರೆಸ್ತೀನಿ. ಕೀರ್ತಿನೇ ರಾಮಣ್ಣನ ಮದುವೆ ಮಾಡ್ಕೊಳೋದು. ಅಯ್ಯೋ ಕರ್ಸ್ಕೊ, ನನ್ಗೇನಾಗಬೇಕು? ಏನು ನಿಮ್ಮ ರಾಮಣ್ಣ ಒಬ್ನೇ ಗಂಡಿರೋದು, ಪ್ರಪಂಚದಲ್ಲಿ ಯಾರು ಗಂಡಿಲ್ಲ? ಹಾಂ, ಫೋನ್ ಮಾಡ್ತೀನಿ ಅವಳಿಗೆ, ಕರ್ಸ್ತೀನಿ. ಹೇಯ್ ಕರ್ಸೆ, ಯಾರೇ ಬೇಡ ಅಂತ ಹೇಳಿದ್ರು? ಬಿತ್ರಿ ಅಂತಿಂತ ಬಿತ್ರಿ ಅಲ್ಲ ಇವಳು. ನೀನು ಛತ್ರಿ. ಏ ಹೋಗೆಲೈ, ಏ ನೀನು ಹೋಗೆಲೈ. ಮುಂದುವರಿಯುವುದು.